ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಒಂದು ವಿಷಯವನ್ನು ಹೇಳಿದ್ದೆ, ಏನಂದರೆ ಈ ಎಸ್ ಐ ಆರ್ ಅಂತ ಹನ್ನೆರಡು ರಾಜ್ಯಗಳಲ್ಲಿ ನಡೀತಾ ಇದೆಯಲ್ಲ, ಮತದಾರರ ಪಟ್ಟಿಯ ಪರಿಷ್ಕರಣೆ ಅಂತ. ಭಾಳಷ್ಟು ಜನ ಕೇಳಿದ್ರು, S I R S I R ಅಂತೀರಿ, ನಾವು ಹೊಸದಾಗಿ ಚಂದಾದಾರರಾಗಿದ್ದೀವಿ, ನಮಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಅದ್ರ ಬಗ್ಗೆ ಹೇಳಿ ಅಂತ. ಎರಡು ಸಾವಿರದ ಎರಡರ ನಂತರ ಈ ದೇಶದಲ್ಲಿ ಸಂಪೂರ್ಣವಾಗಿ ಮತದಾರರ ಪಟ್ಟಿಯ ಬದಲಾವಣೆಯನ್ನು ಮಾಡಿರಲಿಲ್ಲ. ಆಯಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಆಯಾ ಸಂದರ್ಭದಲ್ಲಿ ತಿದ್ದುಪಡಿಗಳನ್ನು ಮಾಡಲಾಗ್ತಾ ಇತ್ತೇ ವಿನಃ ಸಂಪೂರ್ಣವಾಗಿ ಅಭಿಯಾನದ ರೂಪದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಇಲ್ಲಿವರೆಗೂ ನಡೆದೇ ಇಲ್ಲ. ಎರಡು ಸಾವಿರದ ಆರರಲ್ಲಿ ಒಂದು ಸಲ ಈ ಪ್ರಯತ್ನ ಆಯಿತು ಅನ್ನೋದು ಬಿಟ್ಟರೆ ಅದರ ನಂತರ ದಿಲ್ಲಿಯಲ್ಲಿ ಒಂದು ಎರಡು ಮೂರು ಕಡೆ ಬಿಟ್ಟರೆ ಬೇರೆ ಎಲ್ಲಿಯೂ ಆಗಿರಲಿಲ್ಲ. ಎರಡು ಸಾವಿರದ ಐದರಿಂದ ಅಸ್ಸಾಂನಲ್ಲಿ ಸಿ ಎ ಎ ನಡೀತಾ ಇದೆ ಸುಪ್ರೀಂ ಕೋರ್ಟ್ನ ನಿಗರಾಣಿಯಲ್ಲಿ, ಅಂದರೆ ಸುಪ್ರೀಂ ಕೋರ್ಟ್ನ ಅಧೀನದಲ್ಲಿ ಅಸ್ಸಾಂನಲ್ಲಿ ಮಾತ್ರ ಅಭಿ ಇದನ್ನು ಮಾ ಸಿ ಎ ಎನ್ನು ನಡೆಸ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ದೇಶದ ಯಾವ ಭಾಗದಲ್ಲಿಯೂ ನಡೀತಾ ಇರಲಿಲ್ಲ. ಅದನ್ನು ಈಗ ದೇಶಾದ್ಯಂತ ಮಾಡಲಿಕ್ಕೆ ಚುನಾವಣಾ ಆಯೋಗ ತೀರ್ಮಾನ ಮಾಡಿದೆ. ತಮಗೆ ಗೊತ್ತಿರೋ ವಿಚಾರ. ಇದಕ್ಕೆ Special Intensive Revision of Voting ಅಂತಾರೆ, ಎಸ್ ಐ ಆರ್ ಅಂದರೆ. ಮತ್ತೊಂದು ಸಲ ಹೇಳಿದೆ ಅಂತ ಹಳೆ ಚಂದಾದಾರ ನಮ್ಮ ಖಾ ಖಾಯಂ ಆಗಿರುವಂಥ ಸಾಮಾಜಿಕ ಪರಿವಾರದ ಸದಸ್ಯರು ಬೇಸರ ಮಾಡ್ಕೋಬಾರ್ದು. ಕೆಲವೊಂದು ಸಲ ಏನಾಗುತ್ತೆ, ಹೇಳಿದ್ದನ್ನೇ ಹೇಳಬೇಕಾದ ಅನಿವಾರ್ಯತೆ ಬರುತ್ತೆ. ಪ್ರತಿ ಸಲ ಹೇಳಿದ್ದೇ ಹೇಳ್ತೀರಿ ಅಂತೀರಿ, ಭಾಳಷ್ಟು ಜನರಿಗೆ ಗೊತ್ತಿರಲಾರ್ದ ವಿಚಾರವನ್ನು ಹೇಳಬೇಕಾಗತ್ತೆ. ಸ್ವಲ್ಪ ಸಹನೆ ಇರಲಿ. ಇದನ್ನು ನಡೆಸಲಿಕ್ಕೆ ಬಿಡ್ತಾರಾ ಅಂತ ಪ್ರಶ್ನೆಯನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ಮಮತಾ ಬೇಗಂ ಅವರು ಬಿಡ್ತಾ ಇದ್ದಾರೆ ಅಂತ ಮೊನ್ನೆ ಒಂದು ಸಂಚಿಕೆಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಅವರು ಈಗಾಗಲೇ ತಮ್ಮ ಅರ್ಜಿ ನಮೂನೆ ಏನಿದೆ ಅದನ್ನು ತಮ್ಮ ಮುಖ್ಯಮಂತ್ರಿ ಕ ನಿವಾಸದಲ್ಲಿ ಸ್ವೀಕರಿಸಿದ್ದಾರೆ. ಅದನ್ನು ಸ್ವತಃ ಅವರದೇ ಪತ್ರಿಕೆ ಮುಖವಾಣಿಯಲ್ಲಿ ಅದನ್ನು ಮುಖಪುಟದಲ್ಲಿ ಹಾಕಲಾಗಿದೆ. ಅದಾದ ಮೇಲೆ ಆಕೆ ಅದನ್ನು ನಿರಾಕರಿಸಿದರು. ಅಂದರೆ ಇಡೀ ರಾಜ್ಯದ ಎಲ್ಲ ಜನ ಮತದಾರರ ಪಟ್ಟಿಯಲ್ಲಿ ಸೇರ್ಕೆ ಸೇರ್ಪಡೆಗೆ ಆದ ಮೇಲೆ ನಾನು ಸೇರ್ಪಡೆ ಆದ ಮೇಲೆ ನನ್ನ ಹೆಸರನ್ನ ನೋಂದಾಯಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದರು. ಹಾಗೆ ಏನು ನಡೀತಾ ಇದೆ ಅಲ್ಲಿ ಅನ್ನೋದು ಈ ಪ್ರಶ್ನೆ. ಯಾಕೆ ಆ ಪ್ರಶ್ನೆ ಅಂತ ಹೇಳ್ತೇನೆ. ಮೊದಲನೇದಾಗಿ ತಮ್ಗೆ ಗೊತ್ತಿರೋ ಹಾಗೆ ಅಲ್ಲಿ ಬಾಂಗ್ಲಾದೇಶಿಗಳು ಮತ್ತು ರೋಹಿಂಗ್ಯಾಗಳ ಹಾವಳಿ. ಬಿಹಾರದಲ್ಲಿ ಯಾವ ರೀತಿ ನುಸುಳುಕೋರು ಬಂದು ಸೇರಿಕೊಂಡು ಸುಮಾರು ಅರವತ್ತರಿಂದ ಅರವತ್ತೈದು ಲಕ್ಷ ಹೆಸರುಗಳನ್ನ ಕಿತ್ತಾಕಲಾಯಿತು, ಅದರ ಎರಡು ಮೂರು ಪಟ್ಟು ಈ ರೀತಿಯದಾದಂಥ ಅಕ್ರಮ ವಲಸಿಗರು ಪಶ್ಚಿಮ ಬಂಗಾಳದಲ್ಲಿ ನೆಲೆಸಿದ್ದಾರೆ. ನೆಲೆಸಿರುವವ್ರನ್ನ ಕಂಡುಹಿಡಿಯೋದು ಯಾಕೆ ಕಷ್ಟ ಅಂತಂದರೆ, ಮೊದಲನೇದಾಗಿ ಅವರ ಡೈಲೆಕ್ಟ್ ಅಂದರೆ ಮಾತನಾಡುವ ಭಾಷೆಯ ಉಚ್ಚಾರ, ಅದು ಬಾಂಗ್ಲಾ ಇಲ್ಲಿಯ ಬಾಂಗ್ಲಾ ಧ್ವನಿಗೂ ಮತ್ತು ಬಾಂಗ್ಲಾದೇಶಿಗಳ ಬಾಂಗ್ಲಾ ಧ್ವನಿಗೂ ಸಿಮಿಲಾರಿಟಿ ಇದೆ, ಹೊಂದಾಣಿಕೆ ಇದೆ. ಈತ ಬಾಂಗ್ಲಾದೇಶಿನ ಬಂಗಾಲಿನ ಅನ್ನೋದನ್ನು ಕಂಡುಹಿಡಿಯೋದು ಅಷ್ಟು ಸುಲಭ ಇಲ್ಲ. ಬಂಗಾಲಿ ಮುಸಲ್ಮಾನ ಮತ್ತು ಬಾಂಗ್ಲಾದೇಶಿ ಮುಸಲ್ಮಾನ ಇಬ್ಬರ ಧ್ವನಿಯೂ ಉಚ್ಚಾರಣೆಯೂ ಡಿಟೋ ಡಿಟೋ ಆಗಿರೋದ್ರಿಂದ, ಅನುರೂಪ ಆಗಿರುವುದರಿಂದಾಗಿ ಈತ ಈ ರಾಜ್ಯದವನು ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡಲಿಕ್ಕೆ ದಾಖಲಾತಿಗಳನ್ನೇ ನೋಡಬೇಕು.
ಆ ದಾಖಲಾತಿಗಳನ್ನು ನೋಡಲಿಕ್ಕೆ ಇನ್ನಿಲ್ಲದ ಹಾಗೆ ಅಡ್ಡಿಯನ್ನು ಉಂಟು ಮಾಡಲಿಕ್ಕೆ ಸಂಪೂರ್ಣವಾಗಿ ಪಶ್ಚಿಮ ಬಂಗಾಳ ಸರ್ಕಾರ ಸಿದ್ಧವಾಗಿ ಕೂತಿರ್ತದೆ. ನಿಮಗೆ ನೆನಪಿರಬೇಕು, ಯಾವಾಗ ಬಿಹಾರದ ಎಸ್ I R ಅನ್ನು ಶುರು ಮಾಡಲಾಯಿತು, ಮತದಾರ ಪಟ್ಟಿಯ ಪರಿಷ್ಕರಣೆ ಶುರು ಮಾಡಲಾಯಿತು, ಅವಾಗ ಸುಪ್ರೀಂ ಕೋರ್ಟ್ಗೆ ಒಂದಷ್ಟು ಜನ ಅಪ್ಲೈ ಮಾಡಿದರು, ಇದನ್ನು ನಿಲ್ಲಿಸಬೇಕು, ಮತದಾರ ಪಟ್ಟಿಯ ಪರಿಷ್ಕರಣೆ ಮಾಡಬಾರ್ದು ಅಂತ ಭಾಳಷ್ಟು ಜನ ಹೈ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದರು. ಆ ಅರ್ಜಿ ಹಾಕಿದಲ್ಲಿ ಒಬ್ಬರ ಹೆಸರು ಅದರಲ್ಲಿ ಈ ಮಮತಾ ಬೇಗಂನ ಚಮಚ ಆದಂಥ ಮಹುವಾ ಮೊಯ್ತ್ರಾ. ಮಹುವಾ ಮೊಯ್ತ್ರಾ ಬಿಹಾರದ ಚುನಾವಣೆಯಲ್ಲಿ ಮತದಾರ ಪಟ್ಟಿಯ ಪರಿಷ್ಕರಣೆ ಆದ್ರೆ ಆಕೆ ಯಾಕೆ ಅಪ್ಲಿಕೇಶನ್ ಹಾಕಿದ್ರು, ಅರ್ಜಿ ಹಾಕಿದ್ರು? ಯಾಕೆಂದರೆ ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದಿದೆ, ಅದು ಹರಡಿಕೊಂಡು ನನ್ನ ಮನೆಗೂ ಹತ್ತಬಾರದು ಅಂತ ಮಮತಾ ಬೇಗಂ ಮಹುವಾ ಮೊಯ್ತ್ರಾ ಕಡೆ ಅಪ್ಲೈ ಮಾಡಿಸಿರ್ತಾರೆ ಕೋರ್ಟಲ್ಲಿ, ಕೇಸ್ ಹಾಕೊಂದು ಅಂತ. ತಾನು ಹಾಕುವ ಬದಲು ತನ್ನ ಚೇಲ ಮೂಲಕ ಹಾಕಿಸೋದು. ಒಂದು ವೇಳೆ ಅಲ್ಲೇ ತಡಿಲಿಕ್ಕೆ ಸಾಧ್ಯ ಆದರೆ ತಡೆದು ಬಿಡಲಿ ಅಂತ. ನಮ್ಮ ವಾದಕ್ಕೆ ಇಂಟೀರಿಯಂ ಇಂಜೆಕ್ಷನ್ನ ತಡೆಯಾಜ್ಞೆಯನ್ನು ಸ್ವತಃ ಸುಪ್ರೀಂ ಕೋರ್ಟ್ ಕೊಟ್ಟು ಬಿಟ್ಟರೆ ನಿಂತೋಗ್ಬಿಡ್ಲಿ ಅಂತ. ಆ ತೆರವಾಗ್ಲಿಕ್ಕೆ ಇನ್ನು ಎಷ್ಟು ವರ್ಷ ಬೇಕು ಮುಂದೆ ನೋಡ್ಕೊಳ್ಳೋಣ. ಈಗಂತೂ ಎರಡು ಸಾವಿರದ ಇಪ್ಪತ್ತಾರು ಚುನಾವಣೆ ಹೊತ್ತಲ್ಲಿ ಇರಲ್ಲ. ಆದರೆ ಸುಪ್ರೀಂ ಕೋರ್ಟ್ ಇದಕ್ಕೆ ತದ್ವಿರುದ್ಧವಾಗಿ, ಇದು ಸಾಂವಿಧಾನಿಕವಾದಂಥ ಸಂಸ್ಥೆ, ಅದರ ಕಾರ್ಯ ಚ ಚಟುವಟಿಕೆಗಳೇ ನಾವು ಅಡ್ಡಿ ಬರ್ಲಿಕ್ಕೆ ಬರೋದಿಲ್ಲ, ಬೇಕಾದ ಅವರು ಮಾಡುವಂಥ ವೈಖರಿ ಏನಿದೆ ಅದನ್ನು ಪರಿಶೀಲನೆ ಮಾಡ್ಬೋದು. ನೀವು ಮಾಡ್ತಾರೋ ಸರಿ ಇದೆಯಲ್ಲ ಹೇಳ್ಬೋದೇ ವಿನ ನೀವು ಮತದಾರ ಪಟ್ಟಿಯ ಪರಿಷ್ಕರಣೆ ಮಾಡಬೇಡಿ ಅಂತ ಸಾರಾಸಟ್ಟಾಗಿ ತಳ್ಳ ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಡ್ತು. ಇದು ಮಮತಾ ಬೇಗಂಗೆ ಭಾಳ ದೊಡ್ಡ ಮಟ್ಟದ ಹೊಡೆತ ಕೊಡ್ತೀವಿ. ಯಾಕೆ ಹೊಡೆತ ಕೊಡ್ತೀವಿ ಅಂದರೆ, ಮೂವತ್ತ್ನಾಲ್ಕು ಪರ್ಸೆಂಟ್ ಮತದಾರರು ಪಶ್ಚಿಮ ಬಂಗಾಳದಲ್ಲಿ ಅಕ್ರಮ ವಲಸಿಗರು. ಈ ಅಕ್ರಮ ವಲಸಿಗರನ್ನು ಸಕ್ರಮಗೊಳಿಸಿದ್ದು ಯಾರು ಅಂದರೆ, ಅಲ್ಲಿಯ ಪ್ರತಿ ಗಲ್ಲಿಯಲ್ಲಿ ಟಿ ಎಂ ಸಿ ಕಚೇರಿ ಮಾಡ್ಕೊಂಡು ಕೂತಿರುವಂಥ ಎಡರಂಗದ ಗೂಂಡಾಗಳು. ಯಾಕೆ ಎಡರಂಗದ ಗೂಂಡಾಗಳು ಅಂತ ಹೇಳಿದೆ? ಯಾಕೆಂದರೆ ಯಾವ ಕಮ್ಯುನಿಸ್ಟರ ವಿರುದ್ಧ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಹೊಸ ಪಕ್ಷವನ್ನು ಕಟ್ಟಿ ಕಾಂಗ್ರೆಸ್ನಿಂದ ಈಕೆ ಹೊರಗೆ ಬಂದ್ರಲ್ಲ, ಬಂದ ಸಂದರ್ಭದಲ್ಲಿ ಆಕೆ ಇಷ್ಟು ಕಾರ್ಯಕರ್ತರಂದ್ರೆ ಎಡರಂಗದ ಕಾರ್ಯಕರ್ತರೆಲ್ಲರೂ ಇಲ್ಲಿ ಪಕ್ಷಾಂತರ ಆಗಿ ತೃಣಮೂಲ ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ರು. ಅಲ್ಲಿರುವಂಥ ರೌಡಿಗಳು ತಮ್ಮ ಛದ್ಮವೇಷವನ್ನು ಬದಲಿಸಿಕೊಂಡು ಟಿ ಎಂ ಸಿ ಕಾರ್ಯಕರ್ತರಾಗ್ಬಿಟ್ರು. ಆ ಟಿ ಎಂ ಸಿ ಕಾರ್ಯಕರ್ತರು ಪ್ರತಿ ಗಲ್ಲಿಯಲ್ಲೂ, ಪ್ರತಿ ಊರಿನಲ್ಲೂ, ಪ್ರತಿ ಹಳ್ಳಿಯಲ್ಲೂ ಕಚೇರಿಗಳನ್ನು ಮಾಡ್ಕೊಂಡ್ರು. ನೀವು ಪಶ್ಚಿಮ ಬಂಗಾಳಕ್ಕೆ ಹೋದರೆ ಇದರ ಸ್ಪಷ್ಟವಾದ ಚಿತ್ರಣ ಕಾಣಿಸುತ್ತೆ ನಿಮಗೆ. ನಾನು ಸ್ವತಃ ಹೋಗಿ ಬಂದಿರೋದ್ರಿಂದ ಹೇಳ್ತೇನೆ. ಪ್ರತಿ ಊರಿನ ಪ್ರಾರಂಭದಲ್ಲಿ ಅಥವಾ ಒಂದು ಗಲ್ಲಿಯ ಪ್ರಾರಂಭದಲ್ಲಿ ಒಂದು ಸಣ್ಣ ಆಫೀಸ್ ಇರುತ್ತೆ, ಸಣ್ಣ ಕೊಠಡಿ. ಒಬ್ಬನೇ ಒಬ್ಬ ಯುವಕ ಪ್ರತಿ ಹೊತ್ತು ಬಂದು ಕೂತಿರ್ತಾನೆ. ಇವತ್ತು ಕೂಡ್ತಾನೆ, ಅವ್ನು ಕೂತಾದ್ಮೇಲೆ ಇನ್ನೊಬ್ಬ ಬಂದು ಕೂಡ್ತಾನೆ, ಅದಾದ್ಮೇಲೆ ಇನ್ನೊಬ್ಬ ಬಂದು ಕೂಡ್ತಾನೆ. ಯಾಕೆಂದರೆ ಅವ್ರ ಮೇಲೆ ಯಾರ್ದರ ಮೇಲೆ ಕೇಸ್ ಬಿದ್ದಾಗ ಇವ್ರು ಹೋಗಿ ಸ್ಟೇಷನ್ನಲ್ಲಿ ಗಲಾಟೆ ಮಾಡೋದು, ಇವ್ರು ಹೋಗಿ ತಹಶೀಲ್ದಾರ್ ಆಫೀಸಲ್ಲಿ ಗಲಾಟೆ ಮಾಡೋದು, ಇವ್ರು ಹೋಗಿ ಮುನ್ಸಿಪಾಲ್ಟಿಯಲ್ಲಿ ಗಲಾಟೆ ಮಾಡೋದು ಮಾಡಲಿಕ್ಕೆ ಗೂಂಡಾಗಳು ಆಫೀಸಲ್ಲಿ ಕಾಯ್ಕೊಂಡು ಕೂತಿರ್ತಾರೆ. ಆ ಏರಿಯಾದವ್ರು ಬಂದು ಹೇಳ್ತಾರೆ ನಮ್ಗೆ ಇಂಥವ್ರು ತೊಂದರೆ ಕೊಡ್ತಾರೆ ಅಂದ ತಕ್ಷಣ ಅವ್ರನ್ನ ಹೋಗಿ ಅಟ್ಯಾಕ್ ಮಾಡೋದು ಅವ್ರ ಕೆಲಸ. ಪಕ್ಷದ ಕೆಲಸ ಅಂದರೆ ಈ ರೀತಿಯ ಕೆಲಸ ಅಂತ ಅಲ್ಲಿ ಈಗ ಅದಕ್ಕೊಂದು ರೂಪುರೇಷೆಗಳನ್ನು ತೃಣಮೂಲ ಕಾಂಗ್ರೆಸ್ನವ್ರು ಕೊಟ್ಟಿದ್ದಾರೆ.
ಈಗ ವಿಷಯಕ್ಕೆ ಬರೋಣ. ಈಗ ಈ ರೀತಿಯಾಗಿ ಬಂದಿರುವಂಥ ಯಾವ ಬಾಂಗ್ಲಾದೇಶಿ ಅಕ್ರಮ ವಲಸಿಗರಿದ್ದಾರೆ ಅವರು ಇಂಥ ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದು ನಾನು ಹಿಂಗೆ ಬಂದಿದ್ದೀನಿ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ನನ್ನ ಇಂಥ ಏಜೆಂಟ್ ಕರ್ಕೊಂಬಂದಿದ್ದಾನೆ, ನನಗೆ ನೀವು ಇಲ್ಲಿ ನನಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ರೀತಿಯಾದಂಥ ಸವಲತ್ತುಗಳನ್ನ ಮಾಡಿಕೊಡ್ಬೇಕು. ಅದಕ್ಕೆ ರೇಟನ್ನು ಫಿಕ್ಸ್ ಮಾಡಲಾಗಿರುತ್ತೆ. ಈ ಡಂಕಿ ಅಂತೇನು ಶಾರುಖ್ ಖಾನ್ ಸಿನಿಮಾ ಬಂದಿತ್ತಲ್ಲ, ಅದೇ ರೀತಿಯಾದಂಥ ಕೆಲಸ ಇದು. ಡಂಕಿಗಳ ರೀತಿಯಲ್ಲಿ ಇವ್ರು ಬಂದವರು ಅಕ್ರಮ ವಲಸಿಗರು. ಇವ್ರು ಬೇಕಾದಂಥ ದಾಖಲೆಗಳನ್ನು ನಿರ್ಮಾಣ ಕೊಟ್ಟವ್ರು ಯಾರು? ಇದೇ ರೌಡಿಗಳು ಯಾರಿದ್ದಾರೆ ಅವರೇ ಪೇಪರ್ಗಳು ತಯಾರು ಮಾಡಿಕೊಟ್ಟಿದ್ದಾರೆ. ನೋಡಲಿಕ್ಕೂ ಹೂಬೆ ಹೂಬು ತದ್ರೂಪು ಬಾಂಗ್ಲಾದೇಶಿಗಳು ಮತ್ತು ಇಲ್ಲಿ ಬಾಂಗ್ಲಾದವರು ಏನಿದ್ದಾರೆ ಪಶ್ಚಿಮ ಬಂಗಾಲದವರು ನೋಡಲಿಕ್ಕೂ ಡಿಟ್ಟೋ ಇದ್ದಾರೆ. ಅವ್ರ ಉಚ್ಚಾರಣೆನೂ ಅದೇ ರೀತಿ ಇದೆ. ಬಾಂಗ್ಲಾ ಭಾಷೆಯನ್ನು ಮಾತಾಡೋದು, ಉರ್ದು ಮಾತಾಡಲ್ಲ ಅವರು. ವಿಚಿತ್ರವಾದ ಮಿಶ್ರಿತ ಭಾಷೆ ಅದು. ಅದನ್ನು ಹೇಳಲಿಕ್ಕೆ ನಾನು ಅಷ್ಟು ಸುಲಭವಾಗಿ ನಾವು ಮಾತಾಡಲಿಕ್ಕೆ ಬರಲ್ಲ. ಹಾಗಿರುವಾಗ ಈ ಗೂಂಡಾಗಳೇನು ಯಾರು ಮಾಡಿಕೊಟ್ಟಿದಾರಲ್ಲ ಪೇಪರು, ಅವರು ಬಿ ಎಲ್ ಒಗಳು ಬಂದು ಪೇಪರ್ ಕೊಟ್ಟು ನಿನ್ನ ಫಾರ್ಮ್ ತುಂಬು ಅಂದಾಗ ಕಿರಿಕಿರಿಯನ್ನು ಮಾಡುವುದು ಸ್ವಾಭಾವಿಕ. ಸುಮ್ಮನೆ ಆಗಲಿಲ್ಲ, ನೀನೊಬ್ಬ ಇಲ್ಲಿ ಅವನಲ್ಲ, ಸ್ಥಳೀಯನಲ್ಲ, ನಿನ್ನ ದಾಖಲೆ ಕೊಡೋದಕ್ಕೂ ಇವ್ರು ಸುಮ್ಮನಾಗಲ್ಲ. ಹೊಡೆದಾಟ ಬಡ್ದಾಟ ಶುರು ಆಗೇ ಆಗುತ್ತೆ. ಹೊಡೆದಾಟ ಬಡ್ದಾಟ ಶುರು ಆಗತ್ತೆ. ಅಷ್ಟೇ ಅಲ್ಲ, ಚುನಾವಣಾ ಆಯೋಗಕ್ಕೆ ಅವರದೇ ಆದಂಥ ಸಿಬ್ಬಂದಿ ವರ್ಗ ಇರೋದಿಲ್ಲ. ಚುನಾವಣಾ ಆಯೋಗ ಯಾವತ್ತೂ ಅಲ್ಲಿಯ ಸರ್ಕಾರದ ಸಿಬ್ಬಂದಿ ಯಾರಿದಾರೋ ಅವ್ರನ್ನ ಹೈಯರ್ ಮಾಡ್ಕೊಂಡಿರುತ್ತೆ, ಈ ಕೆಲಸಕ್ಕೆ ನೇಮಕಾತಿ ಮಾಡ್ಕೊಂಡಿರುತ್ತೆ. ಆ ಸಂದರ್ಭದಕ್ಕೆ ಅವರು ಡೆಪ್ಯುಟೇಷನ್ ಮೇಲೆ ಬಂದಿರ್ತಾರೆ. ಇದಕ್ಕೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ, ಹೇಗೆ ಈ ಸರ್ಕಾರದವರು ಅವ್ರನ್ನ ಕಾಪಾಡ್ತಾರೆ ಅನ್ನಲಿಕ್ಕೆ. ಚೀಫ್ ಸೆಕ್ರೆಟರಿಗೆ ನೋಟಿಸ್ ಕೊಡ್ತು ಚುನಾವಣಾ ಆಯೋಗ, ಪಶ್ಚಿಮ ಬಂಗಾಳದ ಚೀಫ್ ಸೆಕ್ರೆಟರಿಗೆ. ಆತನ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರಕ್ಕೆ ಆದೇಶವನ್ನು ಮಾಡ್ತು. ಮಮತಾ ಬೇಗಂ ಆತನ ಮೇಲೆ ಕ್ರಮವನ್ನೇ ಕೈಗೊಳ್ಳಿಲ್ಲ. ಕೆಳಗಿನ ಐದು ಜನ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡಲಿಕ್ಕೆ ಚುನಾವಣಾ ಆಯೋಗ ಹೇಳ್ತು. ಅಲ್ಲಿಯ ಸ್ಥಳೀಯ ಪಶ್ಚಿಮ ಬಂಗಾಳದ ಚುನಾವಣಾ ಆಯೋಗದ ಕಚೇರಿಯ ಚುನಾವಣಾ ಕಮಿಷನರ್ ಆರ್ಡರ್ ಮಾಡಿದರು, ಮಾಡಲಿಲ್ಲ. ಕೊನೆಗೆ ದಿಲ್ಲಿಗೆ ಕರೆಸಲಾಯಿತು ಮುಖ್ಯ ಚುನಾವಣಾ ಆಯುಕ್ತರ ಹತ್ರ, ಚೀಫ್ ಸೆಕ್ರೆಟರಿ ಆಫ್ ಪಶ್ಚಿಮ ಬಂಗಾಳ. ಆತ ಹೋಗಿ ನೀನು ಮಾಡಲ, ನಿನ್ನ ಮೇಲೆ ಕ್ರಮ ಕೈಗೊಳ್ತೀನಿ ಅಂದ ಮೇಲೆ ಐದು ಜನರನ್ನು ಸಸ್ಪೆಂಡ್ ಮಾಡಲಾಯಿತು. ಅಂದರೆ ತನ್ನ ಕಾರ್ಯಕರ್ತ ತನ್ನ ಕಾರ್ಯಕರ್ತರ ರೀತಿಯಲ್ಲಿ ಕೆಲಸ ಮಾಡುವಂಥ ಸರ್ಕಾರಿ ಸಿಬ್ಬಂದಿಗಳನ್ನ ಕೂಡ ಈಕೆ ಬುಕ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಿವರೆಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡಾಗಿದೆ ಪಶ್ಚಿಮ ಬಂಗಾಳದ ಸರ್ಕಾರದಲ್ಲಿ. ನೀವು ನೋಡಿದಿರಿ, ಒಬ್ಬ ರೌಡಿಯ ಮನೆಯಲ್ಲಿ ಎಂಟ್ರಿ ಬೆಳಗ್ಗೆ ಏಳು ಗಂಟೆಗೆ ಹೋದ ಸಂದರ್ಭದಲ್ಲಿ ಮನೆ ಬಾಗಿಲಾಕಿತ್ತು. ಗಂಟೆಗಟ್ಟಲೆ ಬಾಗಿಲ ತೆಗೆದಿದ್ದಾಗ ಇದ್ದಕ್ಕಿದ್ದಾಗ ಆತ ಒಳಗಡೆ ಕೂತು ಫೋನ್ ಮಾಡಿ ಹೊರಗಡೆಯಿಂದ ರೌಡಿಗಳನ್ನ ಕಳಿಸಿ ಅಟ್ಟಿಸ್ಕೊಂಡು ಹೋಗಿ ಇ ಡಿ ಆಫೀಸ್ ಅಧಿಕಾರಿಗಳನ್ನ ಹೊಡೆದಾಕಿದರು. ಈ ಸಿ ಬಿ ಐ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿ ಆಯಿತು ಪಶ್ಚಿಮ ಬಂಗಾಳದ ಸರ್ಕಾರದಲ್ಲಿ. ಹೈಕೋರ್ಟ್ ಆದೇಶವನ್ನು ನಾನು ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ ಅಂತ ಬಹಿರಂಗವಾಗಿ ಸಾರಿ ಆಯಿತು ಮಮತಾ ಬೇಗಂ. ಅಷ್ಟೇ ಅಲ್ಲ, ಸೇನೆಯವರು ಈಶಾನ್ಯ ಭಾರತಕ್ಕೆ ಹೋಗುವ ಸಂದರ್ಭದಲ್ಲಿ, ನಾರ್ತ್ ಈಸ್ಟ್ಗೆ ಹೋಗುವ ಸಂದರ್ಭದಲ್ಲಿ ನನ್ನ ರಾಜ್ಯದ ಮೇಲೆ ದಂಡೆದ್ದು ಬಂದಿದ್ದಾರೆ ಸೈನಿಕರು ಅಂತ ಈಕೆ ಹೇಳಿಕೆಯನ್ನು ಕೊಟ್ಟಾಯಿತು. ಅಂದರೆ ಈ ದೇಶದ ಒಟ್ಟು ಸಾಂವಿಧಾನಿಕ ವ್ಯವಸ್ಥೆ ಏನಿದೆ ಅದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಮಮತಾ ಬೇಗಂ ಸ್ಪಷ್ಟವಾಗಿ ಪ್ರತಿ ಬಾರಿ ಸಾರಿ ಸಾರಿ ಹೇಳಿ ಆಗಿ ಹೋಗಿದೆ. ಆದರೆ ಆಕೆಗೆ ಭಾಳ ದೊಡ್ಡದಾದಂಥ ಕಂಟಕಪ್ರಾಯ ಆಗಿದ್ದೇನೆಂದರೆ ಆಕೆಗೆ ಈ ಎಸ್ I R ಅನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಆಕೆ ಅರ್ಜಿ ನಮೂನೆಯನ್ನು ಇಸ್ಕೊಂಡಿದ್ದಾರೆ. ಸಾಧ್ಯವಾದಷ್ಟು ಕಿರುಕುಳ ಕೊಡ್ತಾರೆ. ರಾಷ್ಟ್ರಪತಿ ಶಾಸನ ಬರಲಾರದ ಹಾಗೆ ನೋಡ್ಕೋತಾರೆ. ಮುನ್ನೂರ ಐವತ್ತಾರು ಆಗಿರ್ಬೋದು, ಮುನ್ನೂರ ಐವತ್ತೈದು ಆಗಿರ್ಬೋದು. ಮುನ್ನೂರ ಐವತ್ತಾರಾದ್ರೆ ಸಂಪೂರ್ಣ ಕಿತ್ತೊಗೆದು ಬಿಡೋದು, ಅಲ್ಲಿ ರಾಷ್ಟ್ರಪತಿ ಆಡಳಿತ ತರೋದು. ಐವತ್ತೈದು ಆದರೆ ಆಕೆ ಮುಖ್ಯಮಂತ್ರಿ ಆಗಿರ್ತಾಳೆ, ಅಧಿಕಾರಗಳಿರುವುದಿಲ್ಲ. ಈ ಎರಡಕ್ಕೂ ಆಸ್ಪದ ಕೊಡಲಾರದೆ ಎಷ್ಟು ಕಿರುಕುಳವನ್ನು ಕೊಡ್ಲಿಕ್ಕೆ ಸಾಧ್ಯವೋ ಅಷ್ಟು ಕಿರುಕುಳವನ್ನು ಕೊಟ್ಟು ಸುಲಭವಾಗಿ ಮತದಾರ ಪಟ್ಟಿಯ ಪರಿಷ್ಕರಣೆ ಆಗಲಾರ್ದಾಗ ನೋಡ್ಕೋತಾರೆ. ಯಾಕೆಂದರೆ ಆಕೆಗೆ ಪಶ್ಚಿಮ ಬಂಗಾಳದ ಚುನಾವಣೆ ಬಗ್ಗೆ ಭಯ ಇಲ್ಲ ಅವ್ರಿಗೆ. ಯಾಕೆಂದರೆ NarendraModi ಹದಿನಾರು ಸಲ ಬಂದು ರ್ಯಾಲಿ ಮಾಡಿ ಕೋವಿಡ್ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಫೈಟ್ ಕೊಟ್ಟರು ಕೂಡ ಮಮತಾ ಬೇಗಮ್ ಸೋರಿಸಲಿಕ್ಕಾಗಲಿಲ್ಲ, because of ಮೂವತ್ತ್ನಾಲ್ಕು ಪರ್ಸೆಂಟ್ ಈ ವೋಟ್ ಶೇರ್ನಿಂದ. ಆಕೆಗೆ ಭಾರತ ದೇಶದ ದಿಕ್ಕು ದೆಸೆ ಒಬ್ಬ ನರೇಂದ್ರ ಮೋದಿಯಿಂದ ಬದಲಾಗಿ ಬಿಡಬಾರ್ದು, ಈ ವಲಸಿಗರೇನು ಬರ್ತಾ ಇದಾರಲ್ಲ, ಈ ಇಡೀ ಸಿಸ್ಟಮನ್ನು ಬದಲು ಮಾಡಿಬಿಟ್ರೆ NarendraModi ನಾಳೆ ತನ್ನ ಆಟ ನಡೆಯೋದಿಲ್ಲ, ಮುಂದೆ ರಾಜಕೀಯ ನಡೆಯೋದಿಲ್ಲ ಅಂತ ಆಕೆಗೆ ಸ್ಪಷ್ಟವಾಗಿ ಗೊತ್ತಿದೆ. ಪಶ್ಚಿಮ ಬಂಗಾಳ ಸೋಲ್ತೀನಿ ಅನ್ನೋ ಕಾರಣಕ್ಕಲ್ಲ ಆಕೆಗೆ ಭಾರತ ದೇಶದಲ್ಲ ಬದಲಾವಣೆ ಆಗಬಾರ್ದು ಅನ್ನುವಂಥ ಒಂದು ಪಟ್ಟಿ ಇದೆಯಲ್ಲ, ಜನ್ಜಿಗೆ ಕರೆ ಕೊಡ್ತಾ ಇರುವಂಥ ರಾಹುಲ್ ಗಾಂಧಿ ಥರದವ್ರು ಇದ್ದಾರಲ್ಲ, ಅಂಥವರ ಒಂದು ಕಾಕಸ್ಸೇನಿದೆ ಅದು NarendraModi ಅವರು ಗೆಲ್ಲಲಾರದ ಹಾಗೆ ಮಾಡುವ ಪ್ರಯತ್ನವನ್ನು ಮಾಡುತ್ತೆ. ಆದರೆ ಚುನಾವಣಾ ಆಯೋಗ ಒಬ್ಬ ವ್ಯಕ್ತಿಯ ಹಿತಾಸಕ್ತಿಗಾಗಿ, ಒಬ್ಬ ಮಮತಾ ಬೇಗಂಳ ಹಿತಾಸಕ್ತಿಗಾಗಿ ಈ ರೀತಿಯಾದಂಥ ದಳ್ಳೂರಿಗೋಸ್ಕರ ಅಥವಾ ಅವ್ರು ಮಾಡುವಂಥ ವಿಮ್ಸ್ ಆ್ಯಂಡ್ ಫ್ಯಾನ್ಸಿಗೆ ತಕ್ಕ ಹಾಗೆ ನಡ್ಕೊಳ್ಳೋಕ್ಕೆ ಯಾವ ಥರ ಸಿದ್ಧ ಇರಲಿಕ್ಕೆ ಸಾಧ್ಯವ? NarendraModi ಕೂಡ ಚುನಾವಣಾ ಆಯೋಗದ ಮುಂದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣಾ ಆಯೋಗಕ್ಕೆ ಅಂಥ ಪರಮಾಧಿಕಾರ ಇದೆ, ಅದನ್ನು ಶೇಷನ್ ಈಗಾಗಲೇ ತೋರಿಸಿ ಆಗಿದೆ. ಮಮತಾ ಬೇಗಂ ವಿಷಯದಲ್ಲಿ ಅದು ಎಷ್ಟು ಮಟ್ಟಿಗೆ ಯಶಸ್ವಿಯಾಗತ್ತೆ ನಾವು ಕಾದು ನೋಡಬೇಕಾದ ವಿಚಾರ. ಅದರ ಸಣ್ಣ ಸಣ್ಣ ಪಲುಕುಗಳನ್ನು ಕೂಡ ನಾನು ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.